ಹರೇ ಕೃಷ್ಣ. ನಾವು ಜ್ವಾಲಾ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಪಯಣ ಇಲ್ಲಿಂದ ಪ್ರಾರಂಭವಾಗ್ತಾ ಇದೆ. ಇದು ಕಾಡಿನಲ್ಲಿ ಬೆಟ್ಟದ ಮೇಲೆ ಇರುವುದರಿಂದ ನಾವು ನಡೆದುಕೊಂಡು ಹೋಗಬೇಕು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ತುಂಬ ಅದ್ಭುತವಾದ ಸ್ಥಳವಾಗಿದೆ ಇದು. ಇಲ್ಲಿ ಒಟ್ಟು 9 ನರಸಿಂಹಸ್ವಾಮಿ ದೇವಸ್ಥಾನಗಳಿವೆ. ಜ್ವಾಲಾ ನರಸಿಂಹ ಕೂಡ ಅದರಲ್ಲಿ ಒಂದಾಗಿದೆ. ಜ್ವಾಲಾ ನರಸಿಂಹಸ್ವಾಮಿ ದರ್ಶನ ಪಡೆಯುವುದು ಅಷ್ಟೊಂದು ಸುಲಭ ಇಲ್ಲ, ಸ್ವಲ್ಪ ಕಷ್ಟ ಇದೆ. ಆದರೆ ದೇವರ ದರ್ಶನ ಪಡೆಯಲು ಆ ಸ್ವಲ್ಪ ಕಷ್ಟವನ್ನು ನಾವು ಸಹಿಸಿಕೊಳ್ಬೇಕಾಗುತ್ತದೆ. ಇಲ್ಲಿ ನೋಡ್ಬೋದು ನೀವು, ಕಲ್ಲು ಮುಳ್ಳು ದೊಡ್ಡ ಬಂಡೆಗಳು ಇವೆಲ್ಲವನ್ನು ಪಾಸ್ ಮಾಡಬೇಕಾಗತ್ತೆ. ಇದು ಬಂದುಬಿಟ್ಟು ಉಗ್ರ ಸ್ತಂಭ ಅಂಥೇಳಿ. ಸೊ ನರಸಿಂಹಸ್ವಾಮಿ ದೇವರು ಇದರಿಂದ ಪ್ರಕಟವಾಗಿದ್ದರು. ನರಸಿಂಹದೇವರು ಹಿರಣ್ಯಕಶಿಪುನನ್ನು ಕೊಲ್ಲಲು ಪ್ರಕಟಗೊಂಡಾಗ ಅವರ ಕೋಪ ಬೆಂಕಿಯ ಥರ ಭಯಂಕರವಾಗಿತ್ತು. ಸೊ ಆದ ಕಾರಣ ಅವರ ಹೆಸರು ಜ್ವಾಲಾ ನರಸಿಂಹ. ಜ್ವಾಲ ಎಂದರೆ ಬೆಂಕಿ. ಸೊ ಅದಕ್ಕೆ ಅವರ ಹೆಸರೇ ಜ್ವಾಲಾ ನರಸಿಂಹ. ನರಸಿಂಹದೇವರು ಹಿರಣ್ಯಕಶಿಪುನನ್ನು ಕೊಲೆ ಮಾಡಿದ ಮೇಲೆ ಅವರ ರಕ್ತದ ಕೈಗಳನ್ನು ಈ ಕುಂಡದಲ್ಲಿ ತೊಳಿತಾರೆ. ಸೊ ಅದಕ್ಕೆ ರಕ್ತದ ಕುಂಡ ಎಂದು ಹೆಸರಿದೆ. ನೀವು ಕೂಡ ಈ ಅದ್ಭುತ ಸ್ಥಳವನ್ನು ಜೀವನದಲ್ಲಿ ಒಂದು ಬಾರಿಯಾದರೂ ಬಂದು ಭೇಟಿ ಮಾಡಿ ದೇವರ ದರ್ಶನ ಪಡೆದುಕೊಳ್ಳಿ. ಹರೇ ಕೃಷ್ಣ. Thanks for watching. Kindly follow us for more such videos.